ನೀವು ಯಾಕೆ ಕೊಡ್ರಿ ಇಷ್ಟೇ?
ನಮಗೆ ಕೆಲಸ ಬಂದ್ ಮಾಡಿದ್ರಿ ಸರ.
ಯಾವ ಕೆಲಸ ಮಾಡ್ತಿದ್ರಿ?
ಇದು ಎನ್ ಎಮ್ ಆರ್ ಕೆಲಸ ಪಂಚಾಯತಿ ಇದ್ರಿ.
ಹಾಂ ರೀ.
ನಮಗೆ ಬಂದ್ ಆದ್ಬಿಟ್ಟಲ್ಲ ಅಂದ್ರೆ ನಾವು ಯಾಕೆ ಬಂದ್ ಮಾಡೀರಿ ಕೆಲಸ ಅಂತ ನಾವು ಕೇಳಿದ್ವಿ ರೀ.
ಹ್ಞೂ
ಇವತ್ತು ಸೂಟಿ ಅಂತ ಅವ್ರು ಅಂದ್ರೆ ನಮಗೆ ಸೂಟಿ ಬೇಕಾಗಿಲ್ಲ ರೀ, ನಮ್ಗೆ ಎನ್ ಎಮ್ ಆರ್ ಹಾಕ್ರಿ, ನಮ್ಮ ಕೆಲಸ ಕೊಡ್ರಿ ಅಂತ ನಾವು ಕೇಳಿದ್ವಿ ರೀ.
ಹ್ಞೂ ಹ್ಞೂ ಇವತ್ತು ಎಷ್ಟು ದಿನ ಕೆಲಸ ಕೊಡ್ತಾರೆ ನಿಮಗೆ?
ಇವತ್ತಿಗೆ ಏಳನೇ ದಿನ ನಮ್ಮ ಕೆಲಸ ಕೊಡೋದವ್ರು.
ಕೊಟ್ಟಾರ?
ಹ್ಞೂ ರೀ.
ಹಾಂ, ಮತ್ತು ಇವತ್ತು ಯಾಕೆ ಬಂದಿರಿ ಮತ್ತೆ ನೀವು?
ನಮಗೆ ಕೆಲಸ ಬೇಕಂತ ಬಂದೇವ್ರಿ ಸರ ನಾವು.
ಅಲ್ಲಿ ಇವತ್ತು ಕೆಲಸ ಕೊಟ್ಟಾರ ಇಲ್ಲ ನಿಮ್ಗೆ?
ಹ್ಞೂ ರೀ.
ಇವತ್ತು
ಇಲ್ರಿ, ಇಲ್ಲ ಅಂದ್ರ ಸರ್.
ಇಲ್ರಿ, ಇಲ್ಲ ಅಂದಾರ್ರಿ, ನಿನ್ನೆ ಇಲ್ಲ ಅಂದಾರ ಸರ ನಮ್ಗೆ ಅವ್ರು.
ಈಗ ಎಷ್ಟು ದಿವಸ ಆಯ್ತು ಕೆಲಸ ಚಾಲು ಆಗಿ ನಿಮ್ಮದು?
ಈಗ ಒಂದು ಮೂರ್ನಾಲ್ಕು
ಇವಾಗ ಈಗ ಆರು ದಿನ ಮುಗ್ದೈತ್ರಿ, ಇದು ಏಳನೇ ದಿನ ರೀ ಇವತ್ತಿಗೆ.
ಹ್ಞೂ ಹ್ಞೂ
ಏನು ಮಾಡಿ
ಇವತ್ತು ಇಲ್ಲ ಅಂದ್ರೆ ನಾವು ಬಂದೇವ್ರಿ ಪಂಚಾಯತಿಗೆ.
ಹ್ಞೂ ಯಾರು ಇಲ್ಲ ಅಂತ ಹೇಳಿದರು?
ಅವ್ರು ಜಿ ಪಿ ಎಸ್ ಮಾಡ್ಕೊಳಕ್ ಬರೋರು.
ಹಾಂ, ಈ ಪಿ ಡಿ ಅವ್ರು ಮಾತಾಡಿದ್ರು?
ಪಿ ಡಿ ಅವ್ರು ಮಾತಾಡ್ಯಾರ್ರಿ.
ಪಿ ಡಿ ಅವ್ರು ಮಾತಾಡಿಲ್ರಿ ಸರ.
ಏನಂದ್ರು ಅವರು?
ಅವರು ಇವತ್ತು ಸೂಟಿ ಐತಪ್ಪ, ಬರೋದು ಆಗೋದಿಲ್ಲ ಅಂದಾರ ಸರ್.
ಹಾಂ ರೀ.
ಬರೋದಿಲ್ಲ ಆಗೋದಿಲ್ಲ ಅಂದ್ರೆ ನಮಗೆ ಕೆಲಸ ನಮಗೆ ಕೆಲಸ ಬೇಕಂತ ನಾವು ಕೇಳೀವಿ ಸರ್.
ಹ್ಞೂ ಹಾಂ ಹಾಂ ರೀ. ನಿಮ್ಮದು ಯಾವೂರು?
ಅವರು ಆಯ್ತ್ರಪ್ಪ ನೀವು ಕೆಲಸ ಮಾಡಕ್ಕೆ ಹೋಗ್ರಿ ಅಂತ ಹೇಳಿರಿ ಸರ್.
ನಿಮ್ಮದು ಯಾವ್ರು ರೀ?
ನಮ್ದು ಹುಲ್ಗೆಪ್ ಸರ್, ಪಂಚಾಯತಿ ಗೊಣಗಿರಿ ಸರ್.
ಹಾಂ, ನಿಮ್ಮದು ಪಂಚಾಯತಿ? ಹಾಂ,
ಅವರು ಇಷ್ಟು ಹೇಳಿರಿ ಸರ್, ಇಲ್ಲಿಗೆ ಬರ್ತೇವು ತ ನಿಂದ್ರಿ ನೀವು ಅಂದ್ರಿ.
ಏನಂತ? ಹಾಂ ರೀ.
ಅವರು ಬರಾಕೋ ತಯಾರಿಲ್ಲ ಸರ್.
ಯಾರು?
P D O sir, ನಾವು ಬೆಳಗಾವ್ಗೆ ಹೋಗೇವು, ಅಲ್ಲಿ ಹೋಗೇವು, ನಮ್ಮ ಸೂಟಿ ಐತಿ ಅಂದ್ರಿ ಸರ್.
ಹಾಂ ರೀ. ಹಾಂ ರೀ.
ಅದಕ್ಕೆ ನಾವು ಇಷ್ಟು ಹೇಳಿದ್ವಿ ನಿಮ್ಮೊಂದು.
ಹ್ಞೂ, ಈಗ ಎಷ್ಟು ದಿವಸದಿಂದ ಕೆಲಸ ಕೊಡ್ಬೇಕಾಗಿತ್ತು ನಿಮ್ಗೆ ಅವರು?
ನಮಗೆ ವಾರದಾಗ ಏಳು ದಿನ ಕೆಲಸ ಕೊಡ್ತೇವೆ ಅಂತ ಹೇಳಿದ್ರು ಸರ್.
ಹಾಂ ರೀ.
ಈಗ ಮೂರ್ನಾಲ್ಕು ದಿನ ಆತು ನಮಗೆ ಕೆಲಸ ಹಚ್ಚಿ, ಹೊಳ್ಳಿ ಈಗ ಕೆಲಸ ಬಂದೈತಿ ಇವತ್ತು, ನೀವು ಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿರಿ ಸರ್.
ಹ್ಞೂ ಹ್ಞೂ ಹಾಂ ರೀ.
ನಾವು ಅದು ಎಲ್ಲಿಗೆ ಹೇಳಿರಿ ಸರ್, ನಾವು ಕೆಲಸದ ಮೇಲೆ ಹೋದ ನಂತರ ಹೇಳಿರಿ ಸರ್.
ಹಾಂ ರೀ.
ನಾವು ಅಲ್ಲಿದ್ದ ನಾವು ಕೆಲಸ ಬಿಟ್ಟರೆ ನಾವು ಬರೋದು ಹೆಂಗೆ ಸರ್?
ಹ್ಞೂ ಹ್ಞೂ ಈಗ ನಿಮ್ಗೆ ಅಲ್ಲಿ ಜಿ ಪಿ ಎಸ್ ಮಾಡಕ್ಕೆ ಬರೋರು ಯಾರು ಬಂದಿದ್ರಾ ಇವತ್ತು?
ಬಂದಿಲ್ಲ ಸರ್, ಇವತ್ತ ಬಂದಿಲ್ಲ ಸರ್.
ಮತ್ತು ನಿಮ್ಗೆ ಕೆಲಸ ಸೂಟಿ ಐತೆ ಅಂತ ಗೊತ್ತಿತ್ತು ಇಲ್ಲ ನಿಮ್ಗೆ?
ನಮಗೆ ಗೊತ್ತಿದ್ರೆ ಸರ್ ಕೆಲಸದ ಮೇಲೆ ಹೋಗ್ಯಾವ ಸರ್. ನಿನ್ನೆ ಕೆಲಸ ಚಾಲೂ ಐತೆ ಅಂತ ಹೇಳ್ಯಾರ ಸರ್.
ಹ್ಞೂ
ಅದಕ್ಕೆ ನಾವು ಕೆಲಸದ ಮೇಲೆ ಹೋಗಿದ್ದೀವಿ ಸರ್.
ಎಷ್ಟು ಜನ ಇದ್ದೀರಿ ನಿಮಗೆ?
ಈಗ ನಾವು ನೂರು ಯಾ ದೇಡ್ನೂರು ಎರಡು ನೂರು ಸರಿಯಕ್ಕೆ ಹಾಕ್ಯಾವ ಸರ್.
ಹ್ಞೂ ಹ್ಞೂ
ನಮ್ಮ ಜನಸಂಖ್ಯೆ ಎರಡು ನೂರು ಮ್ಯಾಲ ಐತಿ.
ಹ್ಞೂ
ಇನ್ನು ಊರಾಗೂ ಅಷ್ಟು ಮಂದಿ ಉದಾವ ಸರ್.
ಹಾಂ ರೀ.
ನಾವೀಗ ಕಾಣ್ಬೋರ್ವರ್ಗ ಅಲ್ಲಿ ಕೆಲಸದಲ್ಲಿದ್ದ ಏನಿದ್ದೀವೋ ಇದ ಗಾಡಿ ತೊಗೊಂಡು ಟ್ರಕ್ಕಿಂದ ತೊಗೊಂಡಾರ ನಾವು ಇಲ್ಲಿಗೆ ಬಂದೀವಿ ಸರ್ ಪಂಚಾಯತಿಗೆ.
ಹ್ಞೂ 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 ಈಗ ನಿಮ್ಮ ಮುಂದೆ ಏನು ಮಾಡೋರು ಈಗ?
ಈಗ ಏನು ಮಾಡೋಣ, ನಮಗೆ ಕೆಲಸ ಕೊಡ್ಬೇಕು ಸರ್, ಆ ಟ್ರಕ್ಕಿನ ಬಾಡಿಗೆ ಕೊಡ್ಬೇಕು ಸರ್.
ಹಾಂ, ಟ್ರಕ್ ಎದಕ್ಕೆ ತೊಗೊಂಬಂದಿದ್ರಿ?
ನಾವು ಹತ್ಕೊಂಡು ಬರಕ್ಕೆ ತೊಗೊಂಬಂದೀವಿ ಸರ್.
ಅಂದ್ರೆ ನೀವು ಕೆಲಸಕ್ಕೆ ಹೋಗಿ ಮುಂದೆ ಟ್ರಕ್ ತೊಗೊಂಡು ಹೋಗಿದ್ರಿ?
ಇಲ್ಲ ಸರ್, ನಾವು ಅಲ್ಲಿದ್ದ ಇನ್ನು ಹೊತ್ತಾಕತ್ ಬಾಣು ಇದಕ್ಕೆ ನಾವು ತೊಗೊಂಬಂದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಗಿ ಇಷ್ಟು ವರ್ಷ ಆತು ಸರ್, ಮೂರು ವರ್ಷ ಆತ್ರಿ.
ಹ್ಞೂ
ಒಂದು ವರ್ಷ ಅವ್ರು ನೂರು ದಿನ ಕೆಲಸ ಕೊಟ್ಟಿಲ್ರಿ ನಮ್ಗೆ.
ಹ್ಞೂ
ಇಪ್ಪತ್ತು ದಿನ ಕೊಡ್ತಾರೆ ಸರ್, ಕರೆಕ್ಟ್ ಇಪ್ಪತ್ತು ದಿನ. ಎರಡು ವಾರ ಕೊಟ್ರೆ ಮುಗೀತು ನೋಡಿ ಸರ್. ಆತಾಗ ಆ ಪಂಚಾಯತ್ ಕೆಲಸ ಮುಗೀತ್ರಿ, ನರೇಗಾ ಕೆಲಸ ಮುಗೀತ್ರಿ.
ಹಾಂ
ನೂರು ದಿನ ಎಲ್ಲಿ ಹೋದ್ ಸರ್ ನಮ್ಗೆ?
ಹ್ಞೂ ಹ್ಞೂ
ನೂರು ದಿನ ಮತ್ತೆ ಇವ್ರು ಕೊಡ್ಲಿ, ಉಳಿದಿದ್ದು ಎಂಬತ್ತು ದಿವಸ ಇವ್ರ ತಿಂತಾರ ಪಂಚಾಯತ್ ಅಂತ ನನ್ನ ಪ್ರಶ್ನೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಉತ್ತರ ಹೇಳ್ಬೇಕ್ರಿ ಪಿ ಡಿ ಒ ಸರ್.
ಹ್ಞೂ ನಿಮ್ಮ ಹೆಸರು?
ಶಿವಾನಂದ ಬನ್ನೂರ್ ಅಂತ ಹುಲಿಗೊಬ್ಬದವ್ರು.
ಕೆಲಸ ಕೊಡ್ತೇವೆ ಅಂದಾರ ಸರ್.
ಹಾಂ
ನೂರು ದಿನ ಇಲ್ಲ ಮೂರು ದಿನ ಕೊಡಕ್ ತಯಾರಿಲ್ಲ ಇವರು ಪಂಚಾಯತಿಯವ್ರ.
ಹಾಂ
ಮತ್ತು ನಾವು ಯಾರನ್ನ ಕೇಳೋಣ ಸರ್? ಈಗ ಬಡಬಗ್ರ ಎಲ್ಲಾರು ದುಡುವಾರ, ಎಲ್ಲಿ ಹೋಗಿ ದುಡುನು? ಮಳಿ ಐತೈತಿ,
ಹಾಂ
ಎಲ್ಲಿ ಹೋಗಿ ದುಡುನು, ಎಲ್ಲಿ ಹೋಗಿ ನಾವು ಉಪಚಾರ ತಗೊಳ್ಳೋಣ ಸರ್?
ಹ್ಞೂ ಹ್ಞೂ ಹ್ಞೂ
ನಮಗೆ ಮಾತ್ರ ಒಂದು ನೂರು ದಿನ ಹಾಜ್ರಿ ಬೇಕಾ ಸರ. ಮತ್ತೆ ಹಾಂ, ನೂರು ಹಾಜ್ರಿ ಮಾತ್ರ ಕಂಪಲ್ಸರಿ ಬೇಕಾ.
ಹಾಂ
ನೂರು ಹಾಜ್ರಿ ಆಗೋ ಮಟನೂ ರೀ ನಾವು ಒಂದೇ ದಿನ ಬಿಡಿಸಿದ್ರು ಸ್ವಂತ ಪಂಚಾಯತಿ ನಾವು ಕೀಲಿ ಹಾಕೋರ ರೀ ಮತ್ತೆ.
ಹಾಂ ಹ್ಞೂ
ಅಲ್ಲ ಸರ, ಇನ್ನೂ ಒಂದು ರಿಕ್ವೆಸ್ಟ್, ಮೂರು ಹಳ್ಳಿ ಈ
ಹಾಂ.
ಹ್ಞೂ
ಪಂಚಾಯತಿಗೆ ಎರಡು ಹಳ್ಳಿಯಾಗ ಈಗ ಚಾಲೂ ಅದಾವ, ಆಗ್ಲ ರೆಡಿ ಕೆಲಸ.
ಹ್ಞೂ
ನಮ್ದು ಒಂದ ಬಂದಂದ್ರೆ ಹೆಂಗ ಸರ?
ಯಾಕೆ ನಿಮ್ಮ ಹುಲಿಗೊಬ್ಬದವ್ರಿಗೆ ಅನ್ಯಾಯ ಮಾಡ್ರಂತ?
ಯಾವ್ದ ನೋಡ್ರಿ ಅಲ್ಲ ಸರ್, ಮ್ಯಾಲ ಕಾಣ್ತತೆ. ಏನು ಅನ್ಯಾಯ ಆಗೈತೋ ನಮಗೆ ಚಲೋ ಆಗೈತಿ.
ಹ್ಞೂ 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 ಈಗ ಮತ್ತೆ ನಿಮ್ಮ ನಿಮ್ಮಲ್ಲಿ ಯಾರೋ ಅಧ್ಯಕ್ಷ ಇದ್ರಲ್ಲ?
ಅದಾರ ಸರ, ನಾವು ಅವ್ರ ಮಟ್ಟ ಹೋಗಿಲ್ಲ ಸರ.
ಅಲ್ಲ, ಅವ್ರಿಗೆ ಹೇಳ್ಕೊಬೇಕಾಯ್ತಲ್ಲ ಅಂತ.
ಅವ್ರ ನಮಗೆ ಭೇಟಿ ಆಗಂಗಿಲ್ಲ, ನಾವು ಅವ್ರಿಗೆ ಭೇಟಿ ಆಗಂಗಿಲ್ಲ ಸರ್.
ಅಲ್ಲ, ಅವ್ರು ಬೇರೆ ಊರಾಗ ಇರ್ತಾರೋ ನಿಮ್ಮ ಊರಾಗ ಇರ್ತಾರೋ?
ಅವರು ನಮ್ಮ ಊರಾಗ ಇರ್ತಾರೆ ಸರ್, ನಮ್ಗೆ ಅವ್ರಿಗೆ ದೂರ ಭಾಳ, ಎರಡು ಕಿಲೋಮೀಟರ್ ಗಂಟ್ಲೆ ದೂರ ಆಕತ್ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ನಾವು ಅಲ್ಲಿದ್ದ ಅತ್ತ ಕೆಲ್ಸಕ್ಕೆ ಹೋಗಾರ.
ಹ್ಞೂ ಹ್ಞೂ ಏನು ಮಾತಾಡಿ, ಮೆಂಬರ್ಗಳು ಜೋಡಿ ಮಾತಾಡ್ರಿನು?
ಮೆಂಬರ್ಗಳ ನಾವೇನು ಮಾಡ್ಪ, ಪಂಚಾಯತಿಗೆ ಹೋಗಿ ಕೇಳಂದ್ರಿ. ಇಲ್ಲಿ ಒಬ್ಬ ಮೆಂಬರ್ ಕರ್ಕೊಂಡ್ ಬಂದೇವ್ ಸರ್.
ಹಾಂ ಹಾಂ
ಅವ ಎತ್ತಾಗ ವಾದೇನ, ಅವ ಮೆಂಬರ್ ಅಲ್ರಿ, ಅವ್ರ ಹೆಣ್ಮಕ್ಳು ಅದಾರ ಮೆಂಬರ್.
ಹಾಂ ಹಾಂ
ಕಾರ್ಡ್ ಕೊಟ್ಟು ಮೂರು ವರ್ಷ ಆತ, ನಮ್ದು ಹಾಕಾಕತ್ತ ಇರಲ್ಲ.
ಹ್ಞೂ
ನಾಳೆ ಬಾ ನಾಳೆ ಬಾ ಅಂತಾರೆ. ಬಂದು ಕೊಟ್ರೆ ಹೋಗುತ್ತೆ, ಹೊಳ್ಳೆ ಮೇಲೆ ಡಿಲೀಟ್ ಆಗಿ ಡಿಲೀಟ್ ಆಗತ್ತೆ ಅಂತಾರೆ ಅವ್ರು.
ಹ್ಞೂ ಹ್ಞೂ
ನಮ್ದು ಯಾಕೆ ಹಾಕೋಲ್ರಿ ಅವ್ರು?
ನೀವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿರಾ?
ಎಲ್ಲ ಕೊಟ್ಟು ಮೂರು ವರ್ಷ ಆದ್ರೆ ಕೇಳ್ರಿ ಅವ್ರ ಕಡೆ.
ಹ್ಞೂ, ಕೊಟ್ಟರು ಆಗೋಲ್ದು. ಓಕೆ.